ಬಿಹಾರದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅತ್ಯಧಿಕ ಮತಗಳ ಅಂತರದಿಂದ ವಿಜಯವನ್ನ ಸಾಧಿಸಿದೆ. ಇದಕ್ಕೆ ಕಾಂಗ್ರೆಸ್ನವರ ವೈಫಲ್ಯವೇ ಕಾರಣ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಮುನ್ನ ಚುನಾವಣಾ ಪೂರ್ವದಲ್ಲಿ ದಲಿತರು ಮತ್ತು ಬಡವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರುತ್ತಾರೆ, ನಂತರ ಬಡವರು ಮತ್ತು ದಲಿತರನ್ನ ನಿರ್ಲಕ್ಷಿಸುತ್ತಾರೆ. ಹಾಗಾಗಿ ಬಿಹಾರದ ಜನತೆ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಿದೆ. ಮುಂಬರುವ ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ಇದೇ ಸ್ಥಿತಿ ಎದುರಾಗುತ್ತದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಹೇಳಿದರು.
ಏನು ಬಿಹಾರದಲ್ಲಿ 11ನೇ ತಾರೀಕು ಫೈನಲ್ ಚುನಾವಣೆ ನಡೆದಿತ್ತು. ಇವತ್ತು 14ನೇ ತಾರೀಕು ಏನು ಬಿಹಾರದ ಮತ ಎಣಿಕೆ ಮುಕ್ತಾಯವಾಗಿದ್ದು, ಇವತ್ತು ಬಿಹಾರದಲ್ಲಿ ಮಹಾಗಠಬಂಧನ್ ಮತ್ತು NDA ಮಧ್ಯೆ ತೀವ್ರ ಪೈಪೋಟಿ ನಡೆದಿತ್ತು. ಅದರಲ್ಲಿ NDA ಪ್ರಚಂಡ ಬಹುಮತವನ್ನು ಸಾಧಿಸಿದೆ. ಅದಕ್ಕೆ ಕಾರಣ ಕಾಂಗ್ರೆಸ್ಸಿನ ವೈಫಲ್ಯ ಕಾರಣ. ಯಾಕೆಂದರೆ ಅವರು ಅಧಿಕಾರಕ್ಕೆ ಬರುವಾಗ ಚುನಾವಣೆ ಘೋಷಣೆಯನ್ನು ಮಾಡುವಾಗ ದಲಿತರ ಹೆಸರಿನಲ್ಲಿ, ಬಡವರ ಹೆಸರಿನಲ್ಲಿ ಹೇಳಿ ಅಧಿಕಾರಕ್ಕೆ ಬಂದ ನಂತರ ದಲಿತ ಸಮುದಾಯವನ್ನು ಮತ್ತು ಬಡವರನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಮತ್ತು ಅಷ್ಟಲ್ಲದೆ ಸಣ್ಣ ಪುಟ್ಟ ಪಕ್ಷಗಳನ್ನು ಕೂಡ ಅವರು ಗಣತಿಗೆ ತಗೊಂಡ ಬಹುಜನ್ ಸಮಾಜ ಪಕ್ಷದಂಥವು ಮತ್ತು ಸಣ್ಣ ಪುಟ್ಟ ಪ್ರಾದೇಶಿಕ ಪಕ್ಷಗಳನ್ನು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಬೇಕಾಗಿ ಉಪಯೋಗಿಸ್ಕೊಳ್ತಾರೆ, ಬಾಕಿಯಂತೆ ಕಿತ್ತಿ ಬಿಸಾಕ್ತಾರೆ. ಹಾಗಾಗಿ ಬಿಹಾರದ ಜನತೆ ಅವ್ರಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಕರ್ನಾಟಕದಲ್ಲೂ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಇದೇ ಸ್ಥಿತಿ ಬರುತ್ತೆ. ಏನು ಕರ್ನಾಟಕದಲ್ಲೂ ಕೂಡ ದಲಿತರ ಹೆಸರಿನಲ್ಲಿ, ಬಡವರ ಹೆಸರಿನಲ್ಲಿ, ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ 224 ಕ್ಷೇತ್ರಗಳಲ್ಲಿ 136 ಕ್ಷೇತ್ರಗಳನ್ನ ಕರ್ನಾಟಕದಲ್ಲಿ ಗೆಲ್ತಾರೆ. ಅದಕ್ಕೆ ನಿರ್ಣಾಯಕ ದಲಿತ ಮತಗಳೇ. ಏನು ದಲಿತರು ಓಟ್ ಹಾಕಿದ್ದು ಕರ್ನಾಟಕದಲ್ಲೂ ಕೂಡ ದಲಿತ ಸಮುದಾಯದವ್ರನ್ನ ಈ ಸತಿ ನಾವು ಮುಖ್ಯಮಂತ್ರಿ ಮಾಡ್ತಾರೆ ಅಂತ 9 ಬಾರಿ ಗೆದ್ದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನು ಕೂಡ ಈ ಪಕ್ಷ ಮುಖ್ಯಮಂತ್ರಿಯನ್ನು ಮಾಡಲಿಲ್ಲ. ಬಿಹಾರದಲ್ಲಿ ದಲಿತರ ಹೆಸರು ಹೇಳ್ಕೊಂಡು ಚುನಾವಣೆಯನ್ನು ಎದುರಿಸೋಕೆ ಹೋದರು. ಕರ್ನಾಟಕದಲ್ಲಿ ದಲಿತರಿಗೆ ಮಾಡಿದಂಥ ಮೋಸವನ್ನು ಬಿಹಾರದ ಜನತೆ ನೋಡಿ ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷನ ತಿರಸ್ಕರಿಸಿದ್ದಾರೆ. ಇದೇ ರೀತಿ ಆದರೆ ಇಡೀ ದೇಶದಂಥ ಕಾಂಗ್ರೆಸ್ ಪಕ್ಷ ಶೂನ್ಯಕ್ಕೆ ಹೋಗುತ್ತೆ. ಕರ್ನಾಟಕದಲ್ಲೂ ಅಷ್ಟೇ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ, ನೆಕ್ಸ್ಟ್ ಬರ್ತಕ್ಕಂಥ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ತಕ್ಕ ಪಾಠವನ್ನು ಕಲಿಸ್ತಾರೆ. ದಲಿತರಿಗೆ ಏನಾದರೂ ಮುಂದೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ ಕಾಂಗ್ರೆಸ್ಸು 136 ಇರತಕ್ಕಂಥದ್ದು 6ಕ್ಕೆ ಬಂದು ನಿಲ್ಲುತ್ತೆ.